ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಆರ್ಭಟಿಸ್ತಾ ಇದೆ ಮುಂಗಾರು, ಮುಳುಗ್ತಾ ಇದೆ ಕರುನಾಡು. ಎಲ್ಲೋ ರೆಡ್ ಅಲರ್ಟ್, ಕೆರೆಯಂತಾದ ರಸ್ತೆಗಳು, ನಿಲ್ಲದ ನಿರಾಶ್ರಿತರ ಗೋಳು. News18 ground report, ಮುಂಗಾರು ಅಬ್ಬರ. ರಾಜ್ಯದೆಲ್ಲೆಡೆ ಮುಂದುವರೆದಿದೆ ಮಳೆಯ ಆರ್ಭಟ. ಕರಾವಳಿ, ಪಶ್ಚಿಮ ಒಳನಾಡು, ಮಲೆನಾಡಿನಲ್ಲಿ ಮಳೆ ಸುರಿತಾನೇ ಇದೆ. ಎಡೆಬಿಡದೆ ಮಳೆ ಬರ್ತಾ ಇರುವಂಥದ್ದು ಕರಾವಳಿ, ಮಲೆನಾಡಿನ ಭಾಗ, ಹಾಗೆ ಕೆಲವೊಂದು ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲೂ ಕೂಡ. ನಾವು Udupi ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಸಾಕಷ್ಟು ಕಡೆ, ಸಾಕಷ್ಟು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಮಳೆ ಸುರಿತಾ ಇದೆ ಆ ತಾಲೂಕುಗಳಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. Udupi ಯಲ್ಲೂ ಕೂಡ ಅಷ್ಟೇ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. Shivamogga ಜಿಲ್ಲೆಯಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. Shivamogga ಜಿಲ್ಲೆಯ ಸಾಗರ, ಹೊಸನಗರ, ತೀರ್ಥಹಳ್ಳಿಯ ತಾಲೂಕಿನ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. Dakshina Kannada ಜಿಲ್ಲೆಯಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ರಜೆ. ನಿರಂತರವಾಗಿ ಎಡೆಬಿಡದೆ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ರಜೆಯನ್ನ ಕೊಡಲಾಗಿದೆ. Uttara Kannada ಜಿಲ್ಲೆಯಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿರುವಂಥದ್ದು. ಇನ್ನು ರೆಡ್ ಅಲರ್ಟ್ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ವಹಿಸಿದೆ. Uttara Kannada ಜಿಲ್ಲೆಯಲ್ಲಿ ಸತತ ಮೂರನೇ ದಿನ ರಜೆಯನ್ನ ಕೊಡಲಾಗಿರುವಂಥದ್ದು ಶಾಲಾ ಕಾಲೇಜುಗಳಿಗೆ. ಇನ್ನು ಹಾಸನ ಜಿಲ್ಲೆಯಲ್ಲೂ ಕೂಡ ಅಷ್ಟೇ ನಾಲ್ಕನೇ ದಿನ ಭಾರಿ ಮಳೆ ಆಗ್ತಾ ಇದೆ. ಹಾಸನ ಜಿಲ್ಲೆಯ 3 ತಾಲೂಕಿನಲ್ಲಿ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿರುವಂಥದ್ದು. ಹೆಚ್ಚಾಗಿ ಎಲ್ಲಿ ಮಳೆ ಬರ್ತಾ ಇದೆ ಆ ತಾಲೂಕುಗಳಲ್ಲಿ ರಜೆಯನ್ನ ಕೊಡ್ಲಾಗ್ತಾ ಇದೆ. ಸಕಲೇಶ್ಪುರ, ಆಲೂರು, ಅರಕಲಗೂಡು ತಾಲೂಕಿನಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. kodagu ನಲ್ಲೂ ಕೂಡ ಅಷ್ಟೇ ಭಾರಿ ಮಳೆಯಿಂದ ಕೆಆರ್ಎಸ್ಗೆ ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಕೆಆರ್ಎಸ್ನಿಂದ ಕಾವೇರಿ ನದಿಗೆ ನೀರು ಬಿಡುವಂತ ಮುನ್ಸೂಚನೆಯನ್ನ ನೀಡಲಾಗಿರುವಂಥದ್ದು. ಸೊ ಹೀಗಾಗಿ ಕಾವೇರಿ ನದಿಯ ತಗ್ಗು ಪ್ರದೇಶದ ಜನರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ನದಿ ದಡದಿಂದ ದೂರ ಹೋಗುವಂತೆ ಜನ ಅಲ್ಲಿ ಸೂಚನೆ ಕೊಡಲಾಗಿರುವಂಥದ್ದು. ಜನರಿಗೆ ಜಾನುವಾರುಗಳನ್ನ ಕೂಡ ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಹಾಸನ ಜಿಲ್ಲೆಯ ಮಲೆನಾಡು ಹಾಗೂ Chikkamagaluru ಇನಲ್ಲಿ ಭಾರಿ ಮಳೆಯಿಂದ ಹೇಮಾವತಿ ನದಿಗೆ ಒಳಹರಿವಿನಲ್ಲಿ ಭಾರಿ ಹೆಚ್ಚಳವಾಗಿದೆ. ನಿರಂತರವಾಗಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲಾ ನದಿಗಳು ಕೂಡ ತುಂಬಿ ಹರಿತಾ ಇರುವಂಥದ್ದು. ಎಲ್ಲಾ ಕಡೆನೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾನೇ ಇದೆ. ಮುಂಗಾರಿನ ಅಬ್ಬರ ರಾಜ್ಯದಾದ್ಯಂತ ಹಾಗೆ ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ಧಾರಾಕಾರವಾಗಿ ಸುರಿತಾನೇ ಇರುವಂಥದ್ದು ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡ್ತಾ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಅಷ್ಟೇ ಮಳೆ ಬರ್ತಾನೇ ಇದೆ. ಅದರ ಜೊತೆಗೆ ನೆರೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಆ ಕಾರಣಕ್ಕೋಸ್ಕರನೇ ಎಲ್ಲೆಲ್ಲಿ ಹೆಚ್ಚಳವಾಗಿ ಮಳೆ ಸುರಿತಾ ಇದೆ ಆ ಭಾಗದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೊಡಲಾಗಿದೆ. Shivamogga, ಹಾಸನ, kodagu, Dakshina Kannada, Udupi, Uttara Kannada ಎಲ್ಲ ಕಡೆನೂ ಕೂಡ ಅಷ್ಟೇ. ದಾವಣಗೆರೆಯಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಬರ್ತಾ ಇದೆ. ಎಲ್ಲ ಕಡೆನೂ ಕೂಡ Chikkamagaluru ಸೇರಿದಂತೆ ಎಲ್ಲ ಕಡೆ ಮಳೆ ಜೋರಾಗಿ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಆ ಪರಿಸ್ಥಿತಿಗೆ ಯಾವ ರೀತಿಯಾದಂಥ ಪರಿಹಾರವನ್ನ ಕೈಗೊಳ್ಬೋದು, ಯಾವ ರೀತಿಯಾದಂಥ ಎಚ್ಚರಿಕೆಯನ್ನ ಕೈಗೊಳ್ಬೋದು, ಆ ಎಚ್ಚರಿಕೆಯನ್ನ ಕೈಗೊಳ್ಳಲಾಗ್ತಾ ಇದೆ ಜಿಲ್ಲಾಡಳಿತಗಳಿಂದ.
ಸೊ ಎಲ್ಲ ಕಡೆ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಎಲ್ಲಿ ಹೆಚ್ಚಾಗಿ ಮಳೆ ಬರ್ತಾ ಇದೆ ಆ ಭಾಗದ ತಾಲೂಕುಗಳಲ್ಲಿ ನೀವೇ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಪರಮಾಧಿಕಾರವನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಮಳೆ ಹೆಚ್ಚಾಗಿ ಬರ್ತಾ ಇರುವಂತ ಕಡೆ ಅಲ್ಲಿನ ತಹಶೀಲ್ದಾರ್ ರಜೆಯನ್ನ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಯಾಕೆಂದ್ರೆ ಒಂದು ಜಿಲ್ಲೆ ಅಂದ ತಕ್ಷಣ ಕಂಪ್ಲೀಟ್ ಆಗಿ ಆ ಜಿಲ್ಲೆಗೆ ರಜೆ ಕೊಡ್ತಾ ಇಲ್ಲ. ಹಾಸನ ಅಂತ ತೆಗೆದುಕೊಂಡಂತ ಸಂದರ್ಭದಲ್ಲಿ ಅಲ್ಲಿ ಮಳೆ ಹೆಚ್ಚಾಗಿ ಬರ್ತಾ ಇರುವಂತದ್ದು ಅರಕಲಗೂಡು, ಆಲೂರು, ಸಕಲೇಶ್ಪುರ ಈ ಭಾಗದಲ್ಲಿ ಹೆಚ್ಚಿನದಾಗಿ ಮಳೆ ಬರ್ತಾ ಇದೆ. ನಾವು ಉಳಿದಂತೆ ಬೇರೆ ತಾಲೂಕುಗಳಲ್ಲಿ ಹೆಚ್ಚಿನದಾಗಿ ಮಳೆ ಬರ್ತಾ ಇಲ್ಲ, ಅಲ್ಲಿ ರಜೆ ಇಲ್ಲ. ಬರೀ ಹೆಚ್ಚಿನದಾಗಿ ಮಳೆ ಬರ್ತಾ ಇರುವಂತ ತಾಲೂಕುಗಳಲ್ಲಿ ಮಾತ್ರ ಮಳೆ ಅಂದ್ರೆ ಇಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿರುವಂಥದ್ದು. ಅದು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಹಂಗೆ ಇದೆ ಪರಿಸ್ಥಿತಿ. ಕರಾವಳಿ ಭಾಗದಲ್ಲಂತೂ ನಿರಂತರವಾಗಿ ಮಳೆ ಸುರಿತಾ ಇದೆ. Uttara Kannada ಜಿಲ್ಲೆಯಲ್ಲಂತೂ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ, ಹೆಚ್ಚಿನದಾಗಿ ಮಳೆ ಸುರಿಯುತ್ತೆ ಅನ್ನುವ ಕಾರಣಕ್ಕೆ. ಈಗ ಆಲ್ರೆಡಿ ಸುರಿತಾ ಇದೆ, ಅದರ ಜೊತೆಗೆ ಇನ್ನು ಮುಂದಿನ 2-3 ದಿನಗಳ ಕಾಲ ಇದೇ ರೀತಿಯಾಗಿರುತ್ತೆ ಪರಿಸ್ಥಿತಿ ಅನ್ನುವ ಕಾರಣಕ್ಕೋಸ್ಕರ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂಥದ್ದು ಆ ಭಾಗದಲ್ಲಿ. ಕೆಲವೊಂದು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ, ಇನ್ನು ಕೆಲವು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ.
ಒಂದು ಕಡೆ ಬ್ರಿಡ್ಜ್ ನೋಡಿ.
ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಮಳೆ ಸುರಿತಾ ಇದೆ ಅನ್ನುವಂಥದ್ರ ಬಗ್ಗೆ ಬೆಳಗ್ಗೆಯಿಂದಲೂ ಕೂಡ ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತಾ ಇದ್ವಿ. ಈಗ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿಕ್ಕೋಡಿಯಿಂದ ನಮ್ಮ ಪ್ರತಿನಿಧಿ ಲೋಹಿತ್, ಹಾಸನದಿಂದ ನಮ್ಮ ಪ್ರತಿನಿಧಿ ಶಶಿಧರ್, ಹಾಗೆ Shivamogga ದಿಂದ ನಮ್ಮ ಪ್ರತಿನಿಧಿ ವಿನಯ್, ಮೂರು ಜನ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅವ್ರ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾಗಿ ಮಳೆ ಸುರಿತಾ ಇದೆ, ನೆರೆಯಿಂದಾಗಿ ಅವಾಂತರ ಸೃಷ್ಟಿಯಾಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಚಿಕ್ಕೋಡಿಲಿ ಹೇಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡೋಣ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆಯ ಅಬ್ಬರ, ಬೆಳಗಾವಿ ಭಾಗದಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಅಲ್ಲಿ ಮಹಾರಾಷ್ಟ್ರದಲ್ಲಿ ಮಳೆ ಅಬ್ಬರದಿಂದಾಗಿ ಬೆಳಗಾವಿ ಭಾಗದಲ್ಲಿ ಅಪಾರ ಪ್ರಮಾಣದ ನೀರು ಬರ್ತಾ ಇರುವಂಥದ್ದು. ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಿಂದ ಬರ್ತಾ ಇದೆ ಈ ನೀರು. ಬೆಳಗಾವಿ ಚಿಕ್ಕೋಡಿ ಭಾಗದಲ್ಲಿ ಎಲ್ಲೆಲ್ಲೂ ಪ್ರವಾಹದ ಭೀತಿ ಇದೆ. ಕೃಷ್ಣ, ದೂದ್ಗಂಗಾ, ವೇದ್ಗಂಗಾ ನದಿಗಳಲ್ಲಿ ನೀರು ಏರಿಕೆ ಆಗಿರುವಂಥದ್ದು. ಅದು ಕಂಪ್ಲೀಟ್ ಆಗಿ ತುಂಬಿ ಹರಿತಾ ಇದ್ದಾವೆ. ಅಪಾಯ ಮಟ್ಟವನ್ನ ಮೀರಿ ಹರಿಯುವಂತ ಸಾಧ್ಯತೆ ಇದೆ ಮುಂದಿನ ಕೆಲವು ಗಂಟೆಗಳಲ್ಲಿ. ಮಲಪ್ರಭಾ, ಘಟಪ್ರಭಾ ನದಿಯ ಒಳಹರಿವು ಹೆಚ್ಚಳವಾಗಿರುವಂಥದ್ದು. ರಾಯಬಾಗ, ಅಥಣಿ ತಾಲೂಕಿನ ನದಿ ಪಾತ್ರದಲ್ಲಿ ಅಲರ್ಟ್ ಆಗಿರುವಂತೆ ಸೂಚನೆಯನ್ನು ಕೊಡಲಾಗಿದೆ. NDRF ಮೂಲಕ ನದಿ ತೀರದ ಗ್ರಾಮಗಳಲ್ಲಿ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಎಷ್ಟು ಜನ ಸಾಧ್ಯನೋ ಅಷ್ಟು ಜನ, ಅಂದ್ರೆ ಅಪಾಯದಲ್ಲಿ ಯಾರು ಇರ್ತಾರೆ, ಅಪಾಯಕ್ಕೆ ಯಾರು ಸಿಕ್ಕಾಕೊಳ್ಳುವಂತ ಸಾಧ್ಯತೆ ಇರುತ್ತೆ, ಅವರನ್ನ ಸ್ಥಳಾಂತರ ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ಗ್ರಾಮಗಳಲ್ಲಿ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಖಾನಾಪುರದಲ್ಲಿ 88 ಮಿಲಿಮೀಟರ್, ಬೆಳಗಾವಿಯಲ್ಲಿ 41 ಮಿಲಿಮೀಟರ್ ಮಳೆ ಆಗಿದೆ. ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಲೋಹಿತ್. ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಪಡ್ಕೊಳ್ಳೋಣ. ಲೋಹಿತ್, ಮಹಾರಾಷ್ಟ್ರದಲ್ಲಿ ಹೆಚ್ಚಿನದಾಗಿ ಮಳೆ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇರುವಂತದ್ದು ನದಿಗಳು. ಇನ್ನ ಬೆಳಗಾವಿಯಲ್ಲಿ ಯಾವ ರೀತಿಯಾಗಿ ಮಳೆ ಬರ್ತಾ ಇದೆ, ಯಾವ ರೀತಿಯಾದಂತಹ ಅವಾಂತರ ಸೃಷ್ಟಿಯಾಗಿದೆ ಅಲ್ಲಿ?
ಹೌದು ಪೃಥ್ವಿರಾಜ್, ಏನ್ ಕಳೆದ 4 ದಿನಗಳಿಂದ ಸತತವಾಗಿ ಧಾರಾಕಾರ ಮಳೆ ಸುರಿತಾ ಇದೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಕೂಡ ಮಳೆ ಆಗ್ತಾ ಇದೆ. ಅದಕ್ಕಿಂತಲೂ ಹೆಚ್ಚಾಗಿ ಏನಂತಂದ್ರೆ ಮಹಾರಾಷ್ಟ್ರದ ಏನ್ ಘಟ್ಟ ಪ್ರದೇಶ ಇದೆ, ಘಟ್ಟ ಪ್ರದೇಶದಲ್ಲಿ ಮಳೆ ಆಗ್ತಾ ಇರೋ ಹಿನ್ನೆಲೆ ಈಗ ರಾಜ್ಯಕ್ಕೆ ಏನು ಮಹಾರಾಷ್ಟ್ರದಿಂದ ಹರಿದು ಬರ್ತಕ್ಕಂಥ ನೀರಿನ ಪ್ರಮಾಣದಲ್ಲಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಘಟಪ್ರಭಾ, ಮಲಪ್ರಭಾ, ಹಾಗೆ ಕೃಷ್ಣ, ವೇದಗಂಗಾ, ದೂದ್ಗಂಗಾ ಏನು ಒಂದು ಸುಮಾರು 6ಕ್ಕೂ ಹೆಚ್ಚು ನದಿಗಳು ಏನಂದ್ರೆ ಮಹಾರಾಷ್ಟ್ರದಿಂದಲೇ ರಾಜ್ಯಕ್ಕೆ ಪ್ರವೇಶ ಮಾಡ್ತವೆ. ಈಗಾಗಲೇ ಏನಂತಂದ್ರೆ ಬಹುತೇಕ ಅಪಾಯದ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ನದಿಗಳ ಒಳಹರಿವಿನ ಪ್ರಮಾಣ. ಈಗಾಗಲೇ ಏನಂತಂದ್ರೆ ಜಿಲ್ಲಾಡಳಿತ ಸಾಕಷ್ಟು ಏನಂತಂದ್ರೆ 40ಕ್ಕೂ ಹೆಚ್ಚು ಗ್ರಾಮಗಳಿಗೆ ಈಗಾಗಲೇ ಅಲರ್ಟ್ ಅನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಆ ಒಂದು ಗ್ರಾಮಗಳಿಗೆ ಹೋಗಿ NDRF ತಂಡದ ಮೂಲಕ ಏನಂತಂದ್ರೆ ಏನಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ನೀರಂತ ಬಂದಂತ ಸಂದರ್ಭದಲ್ಲಿ, ಪ್ರವಾಹ ಬಂದಂತ ಸಂದರ್ಭದಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಕೋಬೇಕು ಅನ್ನೋದ್ರ ಕುರಿತು ತರಬೇತಿಯನ್ನು ಕೂಡ ಈಗ ನೀಡ್ತಕ್ಕಂಥದ್ದು. ಯಾಕಂದ್ರೆ 2019ರಿಂದಲೂ ಕೂಡ ಸತತವಾಗಿ ಏನಂತಂದ್ರೆ ಕೃಷ್ಣಾ ನದಿ, ವೇದಗಂಗಾ, ದೂದಗಂಗಾ ಈ ನದಿ ಪಾತ್ರಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬಂದು ಸಾಕಷ್ಟು ಹಾನಿ ಉಂಟಾಗಿತ್ತು, ಸಾಕಷ್ಟು ಜೀವಗಳು ಕೂಡ ಇಲ್ಲಿ ಹೋಗಿರ್ತಕ್ಕಂಥದ್ದು, ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಮತ್ತೆ ಏನಂತಂದ್ರೆ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದ್ರ ಕುರಿತು ಈಗ ಜಿಲ್ಲಾಡಳಿತ ಏನಂತಂದ್ರೆ NDRF ತಂಡದ ಮೂಲಕ ಒಂದು ತರಬೇತಿಯನ್ನು ಕೂಡ ನೀಡ್ತಕ್ಕಂಥದ್ದು. ಸದ್ಯಕ್ಕೆ ಏನಂತಂದ್ರೆ ಇನ್ನು 3 ದಿನಗಳವರೆಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. 3 ದಿನಗಳಾದ್ಮೇಲೆ ಅಂತಂದ್ರೆ ಆ ನದಿ ಏನು ತನ್ನ ಪಾತ್ರವನ್ನ ಬಿಟ್ಟು ಹೊರಗಡೆ ಬರಕ್ ಶುರು ಮಾಡುತ್ತೆ. ಆ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಕಾರ್ಯಾಚರಣೆಗಳು ಇಲ್ಲಿ ನಡಿಬೇಕಾಗತ್ತೆ. ಏನೋ ಈಗ ಮಳೆ ಸುರಿತಾ ಇದೆ, ಈಗಲೂ ಕೂಡ ಈಗ ಸದ್ಯದ ಮಟ್ಟಿಗೂ ಕೂಡ ಏನಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಇದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಒಂದ್ ಕಡೆ ನವಜಾ ಏನ್ ಬರುತ್ತೆ, ಈ ಒಂದು ಘಟ್ಟ ಪ್ರದೇಶಗಳಲ್ಲಿ ಸುಮಾರು 100 ಮಿಲಿಮೀಟರ್ಗಳಿಗೂ ಅಧಿಕ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿತಿರ್ತಕ್ಕಂಥದ್ದು ಪೃಥ್ವಿರಾಜ್.
ಓಕೆ ಲೋಹಿತ್, ಇದು ಬೆಳಗಾವಿಯಲ್ಲಿ ಚಿಕ್ಕೋಡಿ ಭಾಗದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಾಹಿತಿಯನ್ನ ಕೊಡ್ತಾ ಇದ್ರು. ಇನ್ನ ಹಾಸನದಲ್ಲೂ ಕೂಡ ಅಷ್ಟೇ ಧಾರಾಕಾರವಾಗಿ ಮಳೆ ಸುರಿತಾನೆ ಇದೆ. ಹಾಸನ ಮಂಗಳೂರು ಹೈವೇನಲ್ಲಿ ರಸ್ತೆ ಕುಸಿತ ಆಗಿದೆ. ಅಲ್ಲಿ ಸಕಲೇಶ್ಪುರದ ಬಾಗೆ ಸಮೀಪ ರಸ್ತೆ ಕುಸಿತ ಆಗಿರುವಂತದ್ದು, ಅಂದ್ರೆ ಭೂ ಕುಸಿತ ಆಗಿರುತ್ತಲ್ಲ, ಆ ಸಂದರ್ಭದಲ್ಲಿ ರಸ್ತೆನೂ ಕೂಡ ಕಿತ್ಕೊಂಡು ಹೋಗಿದೆ. ಹೊಸದಾಗಿ ಮಾಡಿದಂತ ರಸ್ತೆನೇ ಕುಸಿತದಿಂದ ಅಲ್ಲಿನ ಜನ ಸಹಜವಾಗಿ ಆತಂಕದಲ್ಲಿದ್ದಾರೆ. ಓಡಾಡ್ಲಿಕ್ಕೂ ಕೂಡ ಕಷ್ಟ, ಅಲ್ಲಿ ಓಡಾಡೋದು ಕೂಡ ಈಗ ಕಷ್ಟ ಶಿರಾಡಿ ಘಾಟ್ನಲ್ಲಿ. ಅಧಿಕಾರಿಗಳೊಂದಿಗೆ ಕೇಂದ್ರ ಸಚಿವರಿಂದ ಪರಿಶೀಲನೆ ಮಾಡಲಾಗ್ತಾ ಇದೆ. ಕೇಂದ್ರ ವಿದ್ಯುತ್ ಮತ್ತು ಬೃಹತ್ ಕೈಗಾರಿಕಾ ರಾಜ್ಯ ಸಚಿವ ಕೃಷ್ಣಪಾಲ್ ಗುರ್ಜಾರ್ ಕೇಂದ್ರ ಸಚಿವರ ಎದುರು ಆಕ್ರೋಶವನ್ನ ಹೊರಹಾಕಿದ್ದಾರೆ ಸ್ಥಳೀಯರು. ಈ ಸಂದರ್ಭದಲ್ಲಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿಲ್ಲ, ಇಲ್ಲಿ ಸರಿಯಾದ ರೀತಿಯಲ್ಲಿ ಕಾಮಗಾರಿಯನ್ನ ಕೂಡ ಮಾಡಿಲ್ಲ ಅನ್ನುವಂಥ ಆಕ್ರೋಶ ಕೂಡ ವ್ಯಕ್ತವಾಗಿರುವಂಥದ್ದು ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಹೇಗಾಗಿದೆ ಅಲ್ಲಿನ ರೋಡ್ ಅನ್ನುವಂಥದ್ದನ್ನ ಗಮನಿಸಬಹುದು. ಕೇಂದ್ರದ ರಾಜ್ಯ ಸಚಿವರು ಹೋದಂತ ಸಂದರ್ಭದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗಿದೆ.
इसी निमित्त आज नेशनल हाईवे 75 उसका निरीक्षण करना है।
और अभी वहाँ जहाँ हाथियों के कारण बहुत नुकसान होता है उस परिवार से भी मिलना है जिस परिवार से हाथी के कारण एक व्यक्ति की मृत्यु अभी अभी हुई है। लेकिन नेशनल हाईवे जो 75 है वहाँ पर जो पोर्शन खराब हुआ है।
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಶಶಿಧರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಶಿ, ನೋಡ್ತಾ ಇದ್ವಿ ಹಾಸನದಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಮುಂದುವರೆದಿರುವಂತದ್ದು, ಅದರಲ್ಲೂ ಪ್ರಮುಖವಾಗಿ 3 ತಾಲೂಕು ಅರಕಲಗೂಡು, ಸಕಲೇಶ್ಪುರ, ಆಲೂರಿನಲ್ಲಿ ಹೇಗಿದೆ ಪರಿಸ್ಥಿತಿ? ಅಲ್ಲಿ ಜಿಲ್ಲಾಡಳಿತ ಏನೆಲ್ಲ ಕ್ರಮ ಕೈಗೊಂಡಿದೆ ಅಲ್ಲಿ?
ಪೃಥ್ವಿರಾಜ್, ಹಾಸನ ಜಿಲ್ಲೆಯಲ್ಲಿ ಕಳೆದ 4 ದಿನಗಳಿಂದ ಸಹ ಧಾರಾಕಾರವಾಗಿ ಮಳೆ ಆಗ್ತಿರ್ತಕ್ಕಂಥದ್ದು. ಅದರಲ್ಲೂ ಹಾಸನ, ಸಕಲೇಶ್ಪುರ, ಅರಕಲಗೂಡು, ಆಲೂರು, ಬೇಲೂರು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿದೆ. ಈಗಾಗಲೇ ಜಿಲ್ಲಾಡಳಿತ ಮುನ್ನೆಚ್ಚರಿಕಾ ಕ್ರಮವಾಗಿ ಸಕಲೇಶ್ಪುರ, ಆಲೂರು, ಅರಕಲಗೂಡು ಶಾಲೆ ಹಾಗೂ ಅಂಗನವಾಡಿಗಳಿಗೆ ರಜೆಯನ್ನು ಸಹ ಘೋಷಿಸಿದೆ. ಅಲ್ಲದೆ ಸಕಲೇಶ್ಪುರದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಏನು ಜಿಲ್ಲೆಯಾದ್ಯಂತ ಒಟ್ಟು 4 ಮನೆಗಳಿಗೆ ಭಾಗಶಃ ಜಖಮಾಗಿದೆ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸಂಪರ್ಕ ಕಲ್ಪಿಸುವ ಬಿಸ್ಲೆಘಾಟ್ ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರವೊಂದು ರಸ್ತೆಗೆ ಉಳಿತು. ಇದರಿಂದಾಗಿ ಕೆಲ ಕಾಲ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿತು. ನಂತರ ಸ್ಥಳಕ್ಕೆ ತೆರಳಿದಂತಹ ಕಂದಾಯ ಇಲಾಖೆ ಅಧಿಕಾರಿಗಳು ಮರವನ್ನ ತೆರವುಗೊಳಿಸಿ ವಾಹನಗಳ ಓಡಾಟಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೊಂದೆಡೆ ಸಕಲೇಶ್ಪುರ ತಾಲೂಕಿನ ಬಾಗೆ ಸಮೀಪ ನೂತನವಾಗಿ ನಿರ್ಮಾಣವಾಗಿದ್ದಂತಹ ರಾಷ್ಟ್ರೀಯ ಹೆದ್ದಾರಿ ಹಾಸನ ಮಂಗಳೂರು 75ರಲ್ಲಿ ಭೂಕುಸಿತ ಉಂಟಾಗಿರ್ತಕ್ಕಂಥದ್ದು. ಈ ರಸ್ತೆ ನೂತನವಾಗಿ ನಿರ್ಮಾಣವಾಗ್ತಿದ್ರು ಸಹ ಈಗಾಗಲೇ 3 ಬಾರಿ ಕುಸಿತವನ್ನ ಕಂಡಿದೆ. ಈಗ ಮಳೆ ಹೆಚ್ಚಾದ್ರಿಂದ ಹಿನ್ನೆಲೆಯಲ್ಲಿ ಮತ್ತೆ ರಸ್ತೆ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಹಾಸನ ಪ್ರವಾಸದಲ್ಲಿರ್ತಕ್ಕಂತಹ ಕೇಂದ್ರ ಸಚಿವ ಕೃಷ್ಣಪಾಲ್ ಗುರ್ಜಾರ್ ಅವರು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಸ್ಥಳೀಯರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಆಕ್ರೋಶವನ್ನು ಸಹ ಹೊರಹಾಕಿದ್ರು. ಹಾಸನ ಜಿಲ್ಲೆಯಲ್ಲಿ ಸುರಿತಾ ಇರ್ತಕ್ಕಂತಹ ಮಳೆಯಿಂದಾಗಿ ಜಿಲ್ಲೆಯ ಜೀವನದಿ ಹೇಮಾವತಿಗೆ ಸುಮಾರು 16,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಕೇವಲ ಇನ್ನ 9 ಅಡಿಗಳು ಮಾತ್ರ ಬಾಕಿ ಇದ್ದು ಯಗಚಿ ನದಿಯು ಸಹ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಹೀಗೆ ಮಳೆ ಮುಂದುವರೆದರೆ ಅತಿ ಶೀಘ್ರದಲ್ಲಿ ಹೇಮಾವತಿ ನದಿ ತುಂಬಿರಲಿದ್ದು ಹೊರಹರಿಯುವ ನೀರನ್ನ ಹೊರಬಿಡಲಾಗ್ತದೆ. ಪೃಥ್ವಿರಾಜ್.
ಓಕೆ, ಇದು ಹಾಸನದ ಪರಿಸ್ಥಿತಿ. ನೆಕ್ಸ್ಟ್ Shivamogga ಕ್ಕೆ ಹೋಗೋಣ. Shivamogga ಜಿಲ್ಲೆಯಲ್ಲೂ ಕೂಡ ಅಷ್ಟೇ ನಿರಂತರವಾಗಿ ಸುರಿತಾನೇ ಇದೆ ಮಳೆ. ನಿರಂತರ ಮಳೆಗೆ ಕುಸಿದು ಬಿದ್ದಿರುವಂತದ್ದು ಮನೆಯ ಗೋಡೆ. ಮನೆ ಗೋಡೆ ಕುಸಿದು ಬಿದ್ದ ಪರಿಣಾಮ ಮನೆಯ ಮುಂದೆ ನಿಲ್ಲಿಸಿದಂತಹ 3 ಬೈಕ್ಗಳು ಜಖಮಾಗಿದ್ದಾವೆ. ಸಾಗರ ಪಟ್ಟಣದ ನೆಹರು ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. Shivamogga ಜಿಲ್ಲೆಯ ಸಾಗರ ಪಟ್ಟಣ ಪ್ರದೀಪ್ ಎಂಬುವರಿಗೆ ಸೇರಿದಂತ ಮನೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. Shivamogga ದಾದ್ಯಂತನೂ ಕೂಡ ಮಳೆ ಸುರಿತಾನೆ ಇದೆ. ಸ್ಪೆಷಲಿ ಅಲ್ಲಿ ಸಾಗರ ಆಗಿರ್ಬೋದು, ತೀರ್ಥಹಳ್ಳಿ ಭಾಗ ಆಗಿರ್ಬೋದು, ಇಲ್ಲೆಲ್ಲ ಕೂಡ ಜಾಸ್ತಿ ಮಳೆ ಬರ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ Shivamogga ದ ಪ್ರತಿನಿಧಿ ವಿನಯ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನಯ್, Shivamogga ದಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತದ್ದು, ಯಾವ್ಯಾವ ತಾಲೂಕಿನಲ್ಲಿ ಹೇಗಿದೆ ಪರಿಸ್ಥಿತಿ?
ಪೃಥ್ವಿ, ಏನು ನಿರಂತರವಾಗಿ ಸುರಿತಿರುವಂತಹ ಮಳೆಯನ್ನ ನೋಡ್ತಾ ಇದ್ರೆ Shivamogga ದಲ್ಲೂ ಕೂಡ ಈ ಹಿಂದೆ ಕೂಡ ಒಂದು ಬಾರಿ ಏನು ಪ್ರವಾಹ ಪರಿಸ್ಥಿತಿ ಕಳೆದ ತಿಂಗಳಲ್ಲಿ ಆಗಿತ್ತು. ಅದನ್ನ ನೆನಪಲ್ಲಿಟ್ಕೊಂಡು ಈಗ ಜಿಲ್ಲಾಡಳಿತ ಕೂಡ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಳ್ತಾ ಇದೆ. ರಜೆ ಶಾಲೆಗಳಿಗೆ ಏನು ತೀರ್ಥಹಳ್ಳಿ ಮತ್ತೆ ಸಾಗರ, ಹೊಸನಗರ ಭಾಗದಲ್ಲಿ ಮೊದಲು ರಜೆಯನ್ನ ಘೋಷಣೆ ಮಾಡಿತ್ತು. ಆದ್ರೆ ಏನು ಹವಾಮಾನ ಇಲಾಖೆಯ ಮುನ್ಸೂಚನೆ ಮೇರೆಗೆ ಒಂದು ರೀತಿಯಲ್ಲಿ ಈಗ ಇನ್ನೂ ಹೆವಿ ಮಳೆ ಆಗುವಂತಹ ಚಾನ್ಸಸ್ ಇರೋದ್ರಿಂದ ಈ ಜಿಲ್ಲೆಯಾದ್ಯಂತ ಈಗ ರಜೆಯನ್ನ ಘೋಷಣೆ ಮಾಡಿದೆ. ಇನ್ನು ಸಾಗರದಲ್ಲಿ ಒಂದು 4 ಮನೆಗಳು ನಿನ್ನೆ ಹಾಗೂ ಇವತ್ತು ಏನು 4 ಮನೆಗಳು ಕುಸಿತ ಕಂಡಿದೆ. ಕುಸಿತದಲ್ಲಿ ಒಂದು 3 ಏನು ವಾಹನಗಳು ಜಖಂಗೊಂಡಿದ್ದು, ಈಗ ಏನು ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ತೀರ್ಥಹಳ್ಳಿ ಕೂಡ ಮಳೆ ಹೆವಿ ಆಗ್ತಾ ಇರೋದ್ರಿಂದ ಮಳೆಯನ್ನ ಏನ್ ತೀರ್ಥಹಳ್ಳಿ ಭಾಗದಲ್ಲಿ ಕೂಡ ಮಳೆ ಹೆಚ್ಚಾಗಿರೋದ್ರಿಂದ ತುಂಗಾ ನದಿ ಏನಿದೆ ನದಿಯಲ್ಲಿ ಕೂಡ ಒಳಹರಿವು ಹೆಚ್ಚಾಗಿದೆ. ಇದರಿಂದ ಏನು ನದಿ ಪಾತ್ರದ ಜನರಿಗೆ ಏನು ಜಿಲ್ಲಾಡಳಿತ ಈಗಾಗಲೇ ಎಚ್ಚರಿಕೆಯನ್ನ ನೀಡಿದ್ದು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ಕೊಳ್ಬೇಕಾಗಿ ಕೇಳ್ಕೊಂತಾ ಇದೆ. ಅದ್ರ ಜೊತೆ ಏನು 50,000 ಕ್ಯೂಸೆಕ್ ಗಳನ್ನ ಈಗ ತುಂಗಾ ನದಿಯಿಂದ ಹೊರಬಿಡಲಾಗ್ತಿದೆ. ಒಟ್ಟು ಆಲ್ಮೋಸ್ಟ್ ಏನು ತುಂಗಾ ನದಿ ಇದೆ ಆಲ್ಮೋಸ್ಟ್ ತುಂಬಿದಂತಾಗಿದೆ. ಒಟ್ಟು 500 ಚಿಲ್ಲರೆ ಏನು 588 ಅಡಿಗಳ ಏನು ಡ್ಯಾಮ್ ಇತ್ತು, ಈಗ ಭರ್ತಿಯಾಗಿರೋದು ಕಾಣ್ತಾ ಇದೆ. ಅದ್ರ ಜೊತೆಗೆ ಇನ್ನು ಲಿಂಗನಮಕ್ಕಿ 40 ಅಡಿ ಬಾಕಿ ಇದೆ. ಅದ್ರ ಜೊತೆ ಆಮೇಲೆ ಭದ್ರಾ ಕೂಡ ಇನ್ನೊಂದು ತುಂಬುವ ಹಂತದಲ್ಲಿದೆ. ಹಾಗಾಗಿ ಎಲ್ಲಾ ನದಿಗಳಲ್ಲೂ ಕೂಡ ನೀರನ್ನ ಹೊರಬಿಡಲಾಗ್ತಾ ಇದೆ. ಜಿಲ್ಲಾಡಳಿತ ಕೂಡ ಅದಕ್ಕೆ ಮುನ್ನೆಚ್ಚರಿಕೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದೆ. ಸಹಾಯವಾಣಿ ಕೂಡ ಒಂದು ಮಾಡಿದೆ. ಅದಕ್ಕೆ ಈಗ ಜಿಲ್ಲಾಡಳಿತ ಮುಂದಿನ ಕ್ರಮವನ್ನು ಕೈಗೊಳ್ತಾ ಇದೆ.
Okay, thank you Vinay ಹಾಗೆ ಶಶಿ ಮತ್ತೆ ಲೋಹಿತ್ ನಿಮ್ಮೆಲ್ಲ ಕಂಪ್ಲೀಟ್ ಡೀಟೇಲ್ಸ್ಗಾಗಿ.